Audio Jungle. Audio Jungle.
Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಆಯಿತಾ. ಇವತ್ತು ನಾನು ನಮ್ಮ ಅಂಗಡಿ ಪೂಜೆ ಮಾಡ್ತಾ ಇದ್ದೀನಿ. ನಮ್ಮ ಅಂಗಡಿ ಪೂಜೆ ಹೇಗೆ ಮಾಡ್ತೀನಿ ಅಂದರೆ, ಇವತ್ತು ತುಂಬ ಲೇಟ್ ಆಯಿತು ಈ ಸಲ, ತುಂಬ ಲೇಟ್ ಆಯಿತು ಈ ಸಲ ಮಾಡೋದು. ಹೇಗೆ ಮಾಡಿದ್ದೀವಿ ಏನು ಅನ್ನೋದು ಕಂಪ್ಲೀಟ್ ವಿಡಿಯೋ ಆಗಿರುತ್ತೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇವತ್ತು ನಾವು ನಮ್ಮ ಅಂಗಡಿಯಲ್ಲಿ ಲಕ್ಷ್ಮೀ ಪೂಜೆನ ಮಾಡ್ತಾಯಿದ್ವಿ. ತುಂಬ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ದಿವಸ ಆಯಿತು ಈ ವಿಡಿಯೋನ ಮಾಡಿ ನಾನು. ಅಮ್ಮ ರಂಗೋಲಿ ಬಿಡ್ತಾಯಿದ್ರು ನಮ್ಮಮ್ಮ. ಅಂಗಡಿ ಪೂಜೆ ಅಂದರೆ ಮಂಡೇ ನಾವು ಮಾಡಿದ್ದು ಅಂಗಡಿ ಪೂಜೆನ. ಮಂಡೇ ಅಂದರೆ ಮಧ್ಯಾಹ್ನದವರೆಗೂ ಕೆಲಸ ನಡೀತು. ನಾವು ಯಾವಾಗಲೂ ಸಂಜೆನೇ ಪೂಜೆ ಮಾಡೋದು. 6:30 ಅಷ್ಟರಲ್ಲಿ ದೀಪ ಹಚ್ಚಬೇಕಾಗಿತ್ತು, ಬಟ್ ಆಗಲಿಲ್ಲ. ಅದಕ್ಕೋಸ್ಕರನೇ 9 ಓ ಕ್ಲಾಕ್ವರೆಗೂ ದೀಪ ಹಚ್ಚಂಗಿರಲಿಲ್ಲ. ಸೊ ಅದಕ್ಕೋಸ್ಕರ 9 ಓ ಕ್ಲಾಕ್ ಆಗೋವರೆಗೂ ವೆಯ್ಟ್ ಮಾಡ್ತಾಯಿದ್ವಿ. ನಿಧಾನಕ್ಕೇ ರೆಡಿ ಮಾಡ್ಕೊತಾ ಇದ್ವಿ. ನಿಧಾನಕ್ಕೆ ನಮ್ಮ ಮನ್ಸಿಗೆ ಸಮಾಧಾನ ಆಗೋ ಥರ ಪೂಜೆ ಮಾಡಿದ್ರೆ ನಮಗೂ ಕೂಡ ಸಮಾಧಾನ. ಅದಕ್ಕೋಸ್ಕರನೇ ನಿಧಾನ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಮಾಡೋಣ ಅಂತೇಳಿ ಎಲ್ಲನೂ ನಿಧಾನಕ್ಕೇ ರೆಡಿ ಮಾಡ್ಕೊಂಡ್ವಿ. ನನ್ನ ಮಗ ನೋಡಿ, ಅವನದೇ ಒಂಥರ ಅಂದರೆ ಓಡಾಡ್ತಿರ್ತಾನೆ, ಹೇಳೋ ಮಾತು ಕೇಳಲ್ಲ. ಈ ಥರ ಹಬ್ಬಗಳ ಟೈಮಲ್ಲೇ ಮಕ್ಳುಗಳು ತುಂಬ ಆಟ ಮಾಡೋದು, ತುಂಬ ಇದು ಮಾಡೋದು. ಹಾಗೆಯೇ ಅವನು ಕೂಡ ಒಂದು ಕಡೆ ಕುತ್ಕೊತಾ ಇರಲಿಲ್ಲ. ನಮ್ಮ ಮನೆಯವರು ಮತ್ತು ಅವ್ರ ತಮ್ಮ ಎಲ್ಲ ಹೂವು ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ರು ಶಾಪಿಗೆ. ನಾನು ಕೂಡ ಎಲ್ಲದಕ್ಕೂ ಕುಂಕುಮ ಎಲ್ಲ ಇಟ್ಕೊಂಡು ಬಂದಿದ್ದೆ. ಅದಾದಮೇಲೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಜಸ್ಟ್ ಬೇಗ ಬೇಗ ಮುಗ್ದೋಗುತ್ತೆ, ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಸ್ವಲ್ಪ ನಿಧಾನ ಆಗಿರೋದ್ರಿಂದ ಪರವಾಗಿಲ್ಲ, ವೀಡಿಯೋ ಮಾಡ್ಬೋದು ಅಂತ ಅಂದ್ಕೊಂಡೆ. ಅಮ್ಮ ನೋಡಿ ರಂಗೋಲಿ ಬಿಡ್ತಾಯಿದ್ದಾರೆ. ಎಲ್ಲ ಪೂಜೆ ಎಲ್ಲ ಫುಲ್ ರೆಡಿ ಮಾಡಿ ಇಟ್ಬಿಟ್ಟಿದ್ವಿ. ಬಟ್ ದೀಪ ಹಚ್ಚೋ ಟೈಮಲ್ಲಿ ಟೈಮಿಂಗ್ಸ್ ನೋಡಿದ್ವಿ. ಆವಾಗ ಗೊತ್ತಾಯಿತು 6:30 ಅಷ್ಟರಲ್ಲಿ ನಾವು ದೀಪ ಹಚ್ಚಬೇಕಿತ್ತು ಅಂತ. ಅದಕ್ಕೋಸ್ಕರನೇ 9 ಓ ಕ್ಲಾಕ್ವರೆಗೂ ವೆಯ್ಟ್ ಮಾಡಿದ್ವಿ. ನಿಧಾನ ಆದರೂ ಪರವಾಗಿಲ್ಲ, ನಮ್ಮ ಮನ್ಸಿಗೆ ಸಮಾಧಾನ ಆಗಬೇಕು, ಒಳ್ಳೆ ಟೈಮಲ್ಲಿ ದೀಪ ಹಚ್ಚಬೇಕು ಅಂತೇಳಿ.
ಆದ್ದರಿಂದ ನಾವು ಲೇಟಾಗೇ ದೀಪ ಹಚ್ಚಿದ್ದು. ನಮಗಂತೂ ಅಂಗಡಿ ಪೂಜೆ ದಿನ ತುಂಬಾ ಖುಷಿ ಅನಿಸ್ತು. ಏನಂತ ಹೇಳಿದ್ರೆ, ಯಾವಾಗ್ಲೂ ಅಷ್ಟೇ ನಾವು ಬೇಗ ಬೇಗ ಮುಗಿಸ್ಬಿಡ್ತೀವಿ ಪೂಜೆ ಎಲ್ಲ. 6:30 ಅಷ್ಟರಲ್ಲಿ ಪೂಜೆ ಆಗಿಬಿಡುತ್ತೆ. ಅಮ್ಮ ಕೂಡ ಇವತ್ತು ಪಾಪ ಅವರೊಬ್ಬರೇ ಮಾರ್ಕೆಟ್ಗೆ ಹೋಗಿ ಎಲ್ಲ ಐಟಮ್ಸು ತೊಗೊಂಡು ಬಂದಿದ್ದರು. ನನಗೂ ಕೂಡ ಕೆಲಸ ಇತ್ತು, ನಾನು ಕೆಲ್ಸಕ್ಕೆ ಹೋಗಿ ಬಂದಿದ್ದು. ಸಂಜೆ ಅಲ್ವಾ ಪೂಜೆ ಮಾಡೋದು. ನಾನು ಯಾವಾಗಲೂ ಅಷ್ಟೇ ನಮ್ಮ ಅಂಗಡಿ ಪೂಜೆ ದಿನ ಕೆಲ್ಸಕ್ಕೆ ಹೋಗಿ ನಾನು ಬರ್ತೀನಿ ಅಂಗಡಿ ಪೂಜೆ ದಿನ. ಅಂದರೆ ಸ್ವಲ್ಪ ಬೇಗ ಕೇಳ್ಕೊಂಡು ಬರೋ ಥರ ಬೇಗ ಕೇಳ್ಕೊಂಡು ಬರ್ತೀನಿ. ಅಮ್ಮ ಕೂಡ ಪಾಪ ಒಬ್ಬರೇ ಎಲ್ಲ ಹೂವು ಎಲ್ಲ ತಂದು ಮಾರ್ಕೆಟಿಂದ ಅದಕ್ಕೆ ಅವ್ರಿಗೆ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನನಗೆ ಹೂವು ಕಟ್ಕೊಡ್ತಾಯಿದ್ರು. ಕಟ್ಟಕ್ಕೆ ಅಂತ ಕೂತ್ಕೊಂಡಿದ್ರು. ಟೈಮ್ ಆಗಿಬಿಡುತ್ತೆ, ನಾನು ಪೂಜೆಗೆ ರೆಡಿ ಆಗಬೇಕು, ಬೇಡ ಬಿಡು, ಕಟ್ಟಿ ನಾಳೆ ಕೊಡೋಣ, ಮುಡ್ಕೊತಾರೆ ಅಂತ ಹೇಳ್ಬಿಟ್ಟು ಕಟ್ಟಕ್ಕೆ ಅಂತ ಎತ್ತಿಟ್ಟಿದ್ರು. ಪೂಜೆ ಇನ್ನೂ ಲೇಟ್ ಆಗೋದ್ರಿಂದ ಏನಾಯಿತು, ಸರಿ ಇನ್ನೇನು ಕಟ್ಟೆ ಮುಡಿಸ್ಬಿಡೋಣ ಅಂತೇಳಿ ಕಟ್ಬಿಟ್ಟು ಮುಡಿಸ್ತಾ ಇದ್ದಾರೆ ನೋಡಿ. ಅವ್ರಿಗೆ ನನಗೆ ಆ ಥರ ಮುಡ್ಸೋದು ಇಷ್ಟ ಅಂತ ಅಂದರೆ ಈ ರೀತಿ ಬರುತ್ತಲ್ಲ ಹಿಂದೆಗಡೆ ಹೂವು, ಆ ಥರ ಯಾವಾಗಲೂ ಹೇಳ್ತಾ ಇರ್ತಾರೆ, ನೀನು ಹಿಂಗೆ ಮುಟ್ಕೋ ಹಂಗೆ ಮುಟ್ಕೋ ಅಂತ ಹೇಳ್ತಾನೆ ಇರ್ತಾರೆ. ಅದಕ್ಕೆ ಇವಾಗ ನಾನೇ ಮುಡಿಸ್ತೀನಿ ಬಾ, ನಂಗೆ ಈ ಥರ ಇಷ್ಟ ಅಂತೇಳಿ ಮುಡಿಸ್ತಾಯಿದ್ರು. ಚೆನ್ನಾಗಿ ಕಾಣಿಸ್ತಿತ್ತು. ನನಗೂ ಕೂಡ ಹೂವು ಎಲ್ಲ ಮುಟ್ಕೊಳ್ಳೋದು, ಟ್ರೆಡಿಷ್ನಲ್ ಆಗಿ ವೇರ್ ಮಾಡೋದಂದರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಟ್ರೆಡಿಷ್ನಲ್ ಆಗಿರೋದು ಅಂದರೆ ನಂಗೆ ತುಂಬಾ ಇಷ್ಟ. ಯಾರಿಗೆಲ್ಲ ಟ್ರೆಡಿಷ್ನಲ್ ಇಷ್ಟ? ಆಲ್ಮೋಸ್ಟು ನಮ್ಮ ಕನ್ನಡದ ಹುಡುಗಿರಿಗೆಲ್ಲ ಟ್ರೆಡಿಷ್ನಲ್ ಇಷ್ಟ ಆಗೇ ಆಗುತ್ತೆ. ನನಗೂ ಕೂಡ ತುಂಬಾ ಇಷ್ಟ ಟ್ರೆಡಿಷ್ನಲಾಗಿ ರೆಡಿ ಆಗೋದು ಅಂತ ಹೇಳಿದ್ರೆ. ನಾನು ಅಂಗಡೀಲಿ ಹೂವು ತಂದಿರ್ತಾರೆ ಅಂತೇಳಿ ಹೂವು ಮುಡ್ಕೊಂಡು ಬಂದಿರಲಿಲ್ಲ. ಅಮ್ಮ ಕೂಡ ಕಟ್ಟಬೇಕು ಅಂತ ಹೇಳಿದ್ರಲ್ವ, ಬಿಡು ಬಿಡು ಏನಾಗಲ್ಲ ಮುಟ್ಕೊಂಡಿಲ್ಲ ಅಂದರು ಅಂತ ಅಂದ್ಕೊಂಡು ಹೂವು ಮಾತ್ರ ಮುಟ್ಕೊಳ್ದೆ ಬಂದಿದ್ದೆ. ಸರಿ, ಅಮ್ಮ ಯಾವಾಗಲೂ ಅಷ್ಟೇ, ಅವ್ರು ಮುಡ್ಕೊಂಡಿಲ್ಲ ಅಂದರೂ ನನಗೆ ಕೊಟ್ಬಿಡ್ತಾರೆ ಮುಟ್ಕೊ ಅಂತ. ಅವ್ರಿಗೆ ಕನಕಾಂಬ್ರ ಹೂವು ಅಂದರೆ ತುಂಬಾ ಇಷ್ಟ ನಮ್ಮ ಅತ್ತೆಗೆ. ಮಲ್ಲಿಗೆ ಹೂವನೂ ಇಷ್ಟ, ಆದರೆ ಕನಕಾಂಬ್ರ ಹೂವನ ಜಾಸ್ತಿ ಇಷ್ಟಪಡ್ತಾರೆ ಅವರು. ನನಗೆ ಮಲ್ಲಿಗೆ ಹೂವು ಇಷ್ಟ. ಆ ಮಾರ್ಕೆಟಲ್ಲಿ ಹೂವು ಜಾಸ್ತಿ ಇತ್ತು, ಅದಕ್ಕೆ ಮಲ್ಲಿಗೆ ಹೂವು ತೊಗೊಂಡು ಬಂದಿಲ್ಲ ಅಂತ ಅದನ್ನೇ ಹೇಳ್ತಾಯಿದ್ರು ನನಗೆ. ಪರವಾಗಿಲ್ಲ ಅಂತೇಳಿ ನನಗೆ ಒಂದು ಸ್ವಲ್ಪ ರೆಡಿ ಮಾಡ್ತಾಯಿದ್ರು. ಹೇರ್ ಸ್ಟೈಲ್ನ ನಾನು ಬೇಗ ಬಂದ್ನಲ್ಲ ರೆಡಿ ಮಾಡೋಷ್ಟ್ರಲ್ಲಿ ಸ್ವಲ್ಪ ಹೇರೆಲ್ಲ ಇದಾಗಿತ್ತು, ಅದಕ್ಕೆ ಸ್ವಲ್ಪ ನೀಟಾಗಿ ರೆಡಿ ಮಾಡ್ತಾಯಿದ್ರು. ಇವನು ನನ್ನ ಹಸ್ಬೆಂಡ್ ಅವ್ರ ತಮ್ಮ, ಅವ್ರ ಚಿಕ್ಕಮ್ಮನ ಮಗ. ಅವನಿಗೆ ರೇಗಿಸ್ತಾ ಇದ್ದೆ ವಿಡಿಯೋದಲ್ಲಿ, ಎಷ್ಟು ಚಿಕ್ಕವನಿದ್ದೆ ಇವಾಗ ಎಷ್ಟು ದೊಡ್ಡವನಾಗ್ಬಿಟ್ಟಿದ್ಯಲ್ಲೋ ಅಂತ. ಅಂದರೆ ಅವ್ನು ಯಾವಾಗಲೂ ನಮ್ಮ ಜೊತೆನೇ ಇರ್ತಾನೆ, ಆದ್ರೂ ಅದನ್ನ ಹೇಳ್ತಾ ಇದ್ದೆ. ಯಾವಾಗಲೂ ಫೋಟೋ ಹಿಡಿಯೋವಾಗೆಲ್ಲ ನೆನಪಾಗ್ತಾ ಇರುತ್ತೆ. ಚಿಕ್ಕ ಹುಡ್ಗನ ಥರ ಇದ್ದ, ನನ್ನ ಜೊತೆನೇ ಯಾವಾಗಲೂ ಫೋಟೋ ಹಿಡ್ಕೊತಾ ಇದ್ದ, ನನ್ನ ಜೊತೆನೇ ಇರ್ತಿದ್ದ. ಅದಕ್ಕೆ ಇವಾಗ ಹೇಳ್ತಾ ಇದ್ದೆ, ನೋಡು ಹನುಮಂತು ಇಷ್ಟು ದೊಡ್ಡವನಾಗ್ಬಿಟ್ಟಿದ್ಯಾ ಅಂತೇಳಿ. ಪೂಜೆಗೆಲ್ಲ ರೆಡಿ ಆಯಿತು, ಟೈಮ್ ಆಯಿತು. ಅಪ್ಪ ಕೂಡ ಅಷ್ಟ್ರಲ್ಲಿ ಬಂದಿದ್ದರು. ಅಪ್ಪನೇ ದೀಪ ಹಚ್ಚೋದು, ದೀಪ ಹಚ್ಚಿದ್ರು. ಅಂದರೆ ಅವ್ರು ಸ್ಟಾರ್ಟ್ ಮಾಡಿರೋ ಬಿಸ್ನೆಸ್ ಆಗಿರೋದ್ರಿಂದ ಏನೋ ಒಂಥರ ನಮ್ಮ ಮನೆಗೆ ಅವರು ಒಂಥರ ಮೇಯ್ನು, ಒಂಥರ ಅವರೇ ಸ್ಟಾರ್ಟ್ ಮಾಡಿರೋದಲ್ವ, ಒಂಥರ ಅವ್ರು ಹಚ್ಚಿದ್ರೆ ನಮ್ಗೆ ಇನ್ನೂ ಸಮಾಧಾನ ಆಗುತ್ತೆ ಅಂತೇಳಿ ಅಮ್ಮ ಕೂಡ ನೀವೇ ಹಚ್ಚಿ ದೀಪ ಹಚ್ಚಿ ಪೂಜೆ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಅಪ್ಪ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಫಸ್ಟ್ ಪೂಜೆ ಅಪ್ಪನ ಕೈಯಿಂದನೇ ಆಯಿತು. ಅಪ್ಪ ಪೂಜೆ ಮಾಡಿದ್ರು. ನನ್ನ ತಮ್ಮ ನಮ್ಮಮ್ಮ ಕೂಡ ಬಂದಿದ್ದರು. ನನ್ನ ತಮ್ಮ ಕೂಡ ಬಂದಿದ್ದ. ಅಮ್ಮ ಆವಾಗಲೇ ಬಂದರು. ನನ್ನ ತಮ್ಮ ಬಂದು ಅಮ್ಮನ ಬಿಟ್ಟು ಹೋಗಿದ್ದ. ಆಮೇಲೆ ಬಂದ ಪೂಜೆ ಟೈಮಿಗೆ ಕರೆಕ್ಟಾಗಿ. ಪೂಜೆ ಸ್ವಲ್ಪ ಲೇಟ್ ಆಯಿತು ಅಂತ ಅನ್ಕೊತಾ ಇದ್ದೆ, ಅವ್ನು ಬರ್ತಾನೋ ಇಲ್ವೋ ಅಂತ. ಪೂಜೆ ಟೈಮಿಗೆ ಕರೆಕ್ಟಾಗಿ ಬಂದ ನನ್ನ ತಮ್ಮ ಕೂಡ.
ಪೂಜೆ ಎಲ್ಲ ಆಯಿತು. ನನಗಂತೂ ಈ ಸಲ ಪೂಜೆ ಏನೋ ಒಂಥರ ಸಮಾಧಾನ ಆಯಿತು. ಲೇಟ್ ಆದ್ರೂ ನಮಗೆ ಪ್ರತಿ ವರ್ಷ ನಮಗೆ ಆಗೋದಕ್ಕಿಂತ ಖುಷಿಯಾಗಿ ಅನಿಸ್ತು ಈ ವರ್ಷ ನನಗೆ. ಏನೋ ಒಂಥರ ಖುಷಿ. ನಮ್ಮ ಅಂಗಡಿ, ನಮ್ಮ ಒಂಥರ ಲಕ್ಷ್ಮೀ ಪೂಜೆ ಅಂದರೆ ಯಾರಿಗೆಲ್ಲ ಖುಷಿ ಆಗಲ್ಲ ಹೇಳಿ? ನಮ್ಮದೇ ಅನ್ನೋ ಒಂದು ಸ್ವಂತ ಬಿಸ್ನೆಸ್ ಇದ್ದರೆ ಮನಸ್ಸಿಗೆ ಎಷ್ಟು ನೆಮ್ಮದಿ ಅನ್ನೋದಿರುತ್ತೆ. ಅಮ್ಮ ಕೂಡ ಪೂಜೆ ಮಾಡ್ತಾಯಿದ್ರು. ನಮ್ಮ ಅತ್ತೆ ಹೇಗೆ ಅಂತೇಳಿದ್ರೆ, ಪೂಜೆ ಅಂದರೆ ಅವರು ಫುಲ್ಲು ಮರ್ತೋಗ್ಬಿಡ್ತಾರೆ. ಹೆಂಗೆ ಅಂತೇಳಿದ್ರೆ ಅಷ್ಟು ಭಕ್ತಿ ಅವರಿಗೆ. ಯಾವಾಗಲೂ ಅಷ್ಟೇ, ಯಾವ್ದಾರ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ, ನಾನು ಅಪ್ಪ ಏನು ಮಾಡ್ತೀವಿ ಅಂದರೆ, ನಮ್ಮ ಅತ್ತೆ ಲೇಟ್ ಮಾಡ್ತಾರೆ ಅಂತ ನಮ್ಮ ಪಾಡಿಗೆ ನಾವು ಬಂದ್ಬಿಟ್ಟಿರ್ತೀವಿ. ಅಪ್ಪ ಯಾವಾಗಲೂ ಅದನ್ನೇ ಹೇಳ್ತಾ ಇರ್ತಾರೆ, ಅವಳು ಬರಲಿ ಬಾ ಬಾ ಅಂತ ಕರ್ಕೊಂಡು ಹೋಗ್ಬಿಡ್ತಾರೆ. ಅದೊಂಥರ ನಮ್ಮ ಮನೇಲಿ ನಮ್ಮ ಅತ್ತೆ ಜಾಸ್ತಿ ಭಕ್ತಿ ನಮ್ಮ ಅತ್ತೆಗೆ. ನಮಗೂ ಭಕ್ತಿ ಇದೆ, ಬಟ್ ಅಂದರೆ ನಮ್ಮ ಅತ್ತೆ ಜಾಸ್ತಿ ಪೂಜೆ ಅದು ಇದು. ಮುಂಚೆ ಎಲ್ಲ ನಮ್ಮ ಅತ್ತೆ ಏನಂದರೆ ದೇವಸ್ಥಾನಕ್ಕೆ ಹೋಗುವಾಗ ಸ್ಲಿಪ್ಪರ್ ಹಾಕ್ಕೊಂಡೇ ಹೋಗ್ತಾ ಇರಲಿಲ್ಲ ಗಾಯ್ಸ್, ಹಾಗೆ ಬರ್ತಿದ್ರು. ಆ ಥರ ಅವ್ರು ಬೇಡ್ಕೊಂಬಿಟ್ಟಿದ್ರು, ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಸ್ಲಿಪ್ಪರ್ ಹಾಕ್ಕೊಂಡು ಹೋಗಲ್ಲ ನಾನು ಅಂದರೆ. ಇವಾಗ ಎಲ್ಲರೂ ಊರ ಕಡೆ ಇರೋ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ ಗೊತ್ತಾ, ಮನೆಯಿಂದನೇ ಅವ್ರು ಸ್ಲಿಪ್ಪರೆಲ್ಲ ಹಾಕ್ಕೊಂಡು ಹೋಗಲ್ಲ. ಆ ಥರ ದೇವಸ್ಥಾನದೊಳಗಲ್ಲ, ಇಲ್ಲಿಂದ ಮನೆಯಿಂದ ಬಿಡುವಾಗನೇ ಅವ್ರು ಸ್ಲಿಪ್ಪರೆಲ್ಲ ಹಾಕ್ಕೊಂಡು ಬರ್ತಾ ಇರಲಿಲ್ಲ. ಆ ಥರ ಎಲ್ಲ ಕೇಳ್ಕೊಂಡಿದ್ರು. ನಾನು ನೋಡಿದಾಗ ಅದನ್ನೇ ಇವಾಗ ನೆನಪಾಯ್ತು, ಇವಾಗ ಅದನ್ನು ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ದೆ. ಆಮೇಲೆ ಎಲ್ಲರೂ ಪೂಜೆ ಎಲ್ಲ ಮಾಡಿದ್ವಿ, ಮನೆಯವರೆಲ್ಲ ಪೂಜೆ ಮಾಡಿ, ಎಲ್ಲರೂ ಪೂಜೆ ಮಾಡಾದಮೇಲೆ ಸ್ವೀಟ್ಸ್ನೆಲ್ಲ ಹಂಚಿದ್ವಿ. ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಬಂದಿದ್ದರು. ಸ್ವೀಟೆಲ್ಲ ಹಂಚಿ ಸ್ವಲ್ಪ ಜನಕ್ಕೆ ಅರ್ಶಿನ ಕುಂಕುಮನ ಕೊಟ್ವಿ. ಅರ್ಶಿನ ಕುಂಕುಮ ಕೊಟ್ಟು ಅಪ್ಪ ಕೊನೆಗೆ ಕುಂಬಳಕಾಯಿನ ಹೊಡಿತಾ ಇದ್ದಾರೆ ಅಂಗಡಿಗೆಲ್ಲ ದೃಷ್ಟಿ ತೆಗ್ದು. ಒಂಥರ ನಿಜ ಹೇಳಬೇಕು ಅಂದರೆ ಏನೋ ಒಂಥರ ಖುಷಿ ಅನಿಸ್ತು. ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಬೇಕು ಅಂತ ನಂಗೆ ತುಂಬ ಇಷ್ಟ ಆಯಿತು. ಏನಕ್ಕೆ ಅಂತ ಹೇಳಿದ್ರೆ, ಪ್ರತಿ ವರ್ಷವೂ ಅಷ್ಟೇ ನಾನು ಅಂಗಡಿ ಪೂಜೆ ವಿಡಿಯೋ ವ್ಲಾಗ್ ಮಾಡೋದು ಮಾಡ್ತೀನಿ, ಮಾಡಿ ಇಟ್ಕೊತೀನಿ, ಬಟ್ ಅಪ್ಲೋಡ್ ಮಾಡೋಕ್ಕೆ ಆಗಲ್ಲ. ಈ ವರ್ಷ ನಾನು ಅಂದ್ಕೊಂಡಿದ್ದೀನಿ, ಏನೇ ಆದ್ರೂ ಅಂಗಡಿ ಪೂಜೆ ಮಾಡಿರೋ ವ್ಲಾಗ್ನ ಅಪ್ಲೋಡ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಜ ಅಂದ್ಕೊಂಡು ಇವಾಗ ನಾನು ಈ ವಿಡಿಯೋನ ಎಡಿಟ್ ಮಾಡ್ತಾ ಇರೋದು. ತುಂಬ ಲೇಟಾಗಿ ಆಯ್ತಿತ್ತು, ನನ್ನ ಮೈಂಡಲ್ಲಿ ಅದೇ ಬಂತು, ಪ್ರತಿ ವರ್ಷವೂ ಹೀಗೆ ಆಗುತ್ತೆ, ಅಂಗಡಿ ಪೂಜೆ ವ್ಲಾಗ್ ಹಾಕೋದಕ್ಕೆ ಆಗಲ್ಲ ಅಂತೇಳಿ ಈ ವರ್ಷ ಹಾಕ್ಲೇಬೇಕು ಅಂತೇಳಿ ಹಾಕಿದ್ದು. ಆ ದೇವರು ನಮ್ಮ ಫ್ಯಾಮಿಲಿಗೆಲ್ಲ ಒಳ್ಳೇದು ಮಾಡಬೇಕು ಅಂತ ಆ ದೇವರಲ್ಲಿ ಈ ಮೂಲಕ ಕೇಳ್ಕೊತೀನಿ. ಹಾಗೇ ನನ್ನ ಯೂಟ್ಯೂಬ್ ಚಾನಲ್ಗೂ ಒಳ್ಳೇದಾಗಲಿ. ನನ್ನ ಯೂಟ್ಯೂಬ್ ಚಾನಲ್ಲು ಒಂಥರ ನನಗೆ ನನ್ನ ಓನ್ ಬಿಸ್ನೆಸ್ ಥರ. ನನ್ನ ಯೂಟ್ಯೂಬ್ ಚಾನಲ್ಗೂ ಒಳ್ಳೇದಾಗಲಿ. ಹಾಗೇ ನಿಮ್ಮೆಲ್ಲರ ಪ್ರೀತಿ ಸದಾ ನನ್ನ ಮೇಲಿರಲಿ. ನಿಮಗೂ ಕೂಡ ಎಲ್ಲರಿಗೂ ಒಳ್ಳೇದಾಗಲಿ. ಆದಷ್ಟು ಎಲ್ಲರೂ ಆದಷ್ಟು ಒಳ್ಳೇದು ಮಾಡಿ ಆ್ಯಂಡ್ ಆದಷ್ಟು ನಿಮ್ಮ ಕೈಲಾದಷ್ಟು ಸಹಾಯನ ಮಾಡಿ ಪ್ರತಿಯೊಬ್ಬರಿಗೂ, ನಿಮ್ಮ ಹತ್ರದಲ್ಲಿರೋರ್ಗಾಗಿರ್ಬೋದು, ಯಾರಿಗೇ ಆಗಿರ್ಬೋದು, ಕಷ್ಟ ಅಂತ ಬಂದಾಗ ಪ್ರತಿಯೊಬ್ಬರಿಗೂ ನೆರವಾಗಿ ನಿಂತ್ಕೊಳ್ಳಿ, ನಿಮಗೂ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಒಬ್ಬೊಬ್ಬರು ಬರ್ತಾರೆ, ಎಷ್ಟು ಒಳ್ಳೆ ಬ್ಲೆಸ್ಸಿಂಗ್ಸ್ ಮಾಡ್ತಾರೆ ಅಂತೇಳಿದ್ರೆ ನಿಜ ಮನಸ್ಪೂರ್ವಕವಾಗಿ ನನಗೆ ಖುಷಿ ಅಂತ ಅನಿಸುತ್ತೆ. ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡು, ನೇಬರ್ಸ್ ಇರ್ತಾರೆ, ಆಮೇಲೆ ನೇಬರ್ಸ್ ಇರ್ತಾರಲ್ವ, ವರ್ಕರ್ಸ್, ನೇಬರ್ಸ್ ಅಂಗಡಿಗಳು, ಅವ್ರುಗಳು ಎಲ್ಲರೂ ಬಂದರು. ನನಗಂತೂ ನಿಜ ಖುಷಿ ಆಯಿತು. ಅವ್ರುಗಳ ಬ್ಲೆಸ್ಸಿಂಗ್ಸ್ ಆಗಿರ್ಬೋದು, ನಿಜ ಒಂಥರ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ ಈ ಥರ ಏನಾದರೂ ಮಾಡಿದಾಗ, ಪೂಜೆ ಎಲ್ಲ ಮಾಡಿದಾಗ ಎಲ್ಲರೂ ಬಂದು ನಮ್ಮ ಮೇಲಿರೋ ಒಳ್ಳೆಯ ಅಭಿಪ್ರಾಯನ ಹೇಳಿದಾಗ ಮತ್ತು ನಮಗೆ ಒಳ್ಳೊಳ್ಳೆ ಬ್ಲೆಸ್ಸಿಂಗ್ಸ್ ಕೊಟ್ಟಾಗ ನನಗಂತೂ ತುಂಬಾ ಖುಷಿ ಆಗುತ್ತೆ. ಹಾಗೆ ನಿಮ್ಮೆಲ್ಲರ ಪ್ರೀತಿ ಬ್ಲೆಸ್ಸಿಂಗ್ಸ್ ಕೂಡ ನನಗೆ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತೀನಿ. ನಿಜವಾಗ್ಲೂ ನೀವೆಲ್ಲ ನನ್ನ ಜೊತೆ ಇರ್ತೀರಾ, ಯಾವಾಗ್ಲೂ ನನ್ನ ವೀಡಿಯೋಸ್ಗಳಿಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರ್ತೀರಾ ಅಂತ ಅಂದ್ಕೊತೀನಿ. ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ಸು ನೋಡಿ. ಇಷ್ಟ ಆದರೆ ನಿಜವಾಗ್ಲೂ ಮರೀದೆ ಲೈಕ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇರ್ತೀರ ಅಲ್ವಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಹೆಸರು ಪಕ್ಕದಲ್ಲೇ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಕೊಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಅಲ್ಲೇ ಹೋಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು. ಕೊನೆಗೆ ಅಮ್ಮಂಗೂ ಕೂಡ ಅರಿಶಿನ ಕುಂಕುಮ ಕೊಟ್ಟು, ಅವ್ರಿಗೂ ಕೂಡ ಸ್ವೀಟ್ನ ಕೊಟ್ಟು, ಅವ್ರ ಆಶೀರ್ವಾದನೂ ಕೂಡ ತಗೊಂಡೆ. ಅದಾದಮೇಲೆ ಅಂಗಡಿ ಪೂಜೆ ಕಂಪ್ಲೀಟ್ ಅಂತ ಅನ್ನಿಸ್ತು, ಮನಸ್ಸು ಕೂಡ ಖುಷಿ ಅಂತ ಅನ್ನಿಸ್ತು.
ಇಷ್ಟಕ್ಕೆ ನಿಲ್ಸೋಣ ಸಾಕು ಅಂತ.
ಅಪ್ಪ ಆಪಲ್ ಕಳ್ಳ.
ಆಪಲ್ ತಿನ್ಬೇಕು ಅಂತ ಅಳ್ತಾ ಇದ್ದ ಫ್ರೆಂಡ್ಸ್ ನೋಡಿ, ಆಪಲ್ ಕೊಟ್ಟಿದ್ಕೆ ಇವಾಗ ಸಮಾಧಾನದಿಂದ ತಿಂತಾ ಇದ್ದೇನೆ.
ಅವ್ರ ಸ್ಕೂಲಲ್ಲಿ ಎಲ್ಲರೂ ವಿಡಿಯೋದಲ್ಲಿ, ಏ ವಿಡಿಯೋ ಮಾಡ್ತೀಯ ಕಣೋ ನೀನು, ಚಿನ್ನು ಇಲ್ಲೋಡ ವಿಡಿಯೋ ಮಾಡ್ತೀಯ ಕಣೋ ನೀನು, ವಿಡಿಯೋ ಮಾಡ್ತೀಯ ಕಣೋ ನೀನು ಅಂತಾರಂತೆ ಇವನ್ನ.
ಹಾ,
ಅದಕ್ಕೆ ಇನ್ಮೇಲಿನ ವಿಡಿಯೋದಲ್ಲೇ ಬರಬಾರ್ದು ಅಂತ ಅನಿಸ್ತೈತಮ್ಮ ನನಗೆ ಅಂತಾನೆ. ಖುಷಿ ಪಡು,
ನಿಂಗ ಆ ತರ ಹೇಳಿದ್ರೆ ನಿಂಗೆ ಖುಷಿ ಇಲ್ವಾ?
ಖುಷಿ ತಾನೆ, ಹಿಂಗೆ ಖುಷಿ ಪಡ್ಬೇಕು ತಾನೆ.
ನೆಕ್ಸ್ಟ್ ಒಂದಕ್ಕೆ ನಿಲ್ಸ್ಬಿಡ್ತಾರೆ, ಒಂದಕ್ಕೆ ನಿಲ್ಸ್ಬಿಡ್ತಾರೆ ನೋಡಿ.
ಅಂಗಡಿ ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಟೈಮ್ ಆಗೋಗಿತ್ತು, ತುಂಬ ಲೇಟಾಗಿತ್ತು, 10 o'clock ಆಗಿಬಿಟ್ಟಿತ್ತು. ಮನೇಲಿ ಕೂಡ ಹೋಗಿ ಈಗ ಅಡುಗೆ ಮಾಡಿಕೊಂಡು ತಿನ್ನೋಷ್ಟರಲ್ಲಿ ತುಂಬ ಲೇಟಾಗುತ್ತೆ ಅಂತ ಹೇಳಿ ಪ್ರತಿ ವರ್ಷವೂ ನಮ್ಮ ಮನೆಯವರು ಏನಾದರೂ ಒಂದು ಹೊರಗಡೆನೇ ಕೊಡಿಸ್ಬಿಡ್ತಾರೆ. ಅದೇ ಮೈಂಡಲ್ಲಿ ಇದ್ದಿದ್ದು. ಅಮ್ಮ ಕೂಡ ಇವಾಗಂತೂ ಅಡುಗೆ ಮಾಡೋಕ್ಕಾಗಲ್ಲ, ಏನಾದರೂ ತೊಗೊಂಬನ್ನಿ ಅಂತ ಹೇಳಿದ್ರು. ಸರಿ ಹೋಗಿ ಏನಾದರೂ ತೊಗೊಂಬರೋಣ ಅಂತೇಳಿ ನಾನು ನನ್ನ ಹಸ್ಬೆಂಡು ಹೋಟೆಲಿಗೆ ಬಂದಿದ್ದು. ಹೋಟೆಲಿಗೆ ಬಂದು ಏನಾದರೂ ತಿನ್ಕೊಂಡು ಹೋಗೋಣ ಅಂತೇಳಿ ಹೋಟೆಲಿಗೆ ಬಂದ್ವಿ. ಹಾಗೆ ನನ್ನ ಹೋಟೆಲ್ ಹತ್ರ ನನ್ನ ಫ್ರೆಂಡ್ ಕೂಡ ಸಿಕ್ಕಿದ್ರು. ನಂಗೆ ತುಂಬ ಖುಷಿ ಆಯಿತು. ನನ್ನ ಸ್ಕೂಲ್ ಮೇಟ್ಸು. ನನಗೆ ಯಾರಾದರೂ ಸಿಕ್ಕಿದ್ರೆ ತುಂಬಾ ಖುಷಿ ಅನಿಸುತ್ತೆ. ಅಪರೂಪಕ್ಕೆ ಅಂದರೆ ನೋಡೇ ಇರಲ್ವಲ್ಲ, ಎಷ್ಟೋ ದಿನ ಆದಮೇಲೆ ನೋಡಿದ್ದು ನನ್ನ ಫ್ರೆಂಡನ್ನ. ಖುಷಿ ಆಯಿತು ಸ್ಕೂಲ್ ಫ್ರೆಂಡ್ ಸಿಕ್ಕಿದ್ದು. ಅದಾದಮೇಲೆ ನಾವು ಊಟನ ತಗೊಂಡು ನಾನು ನನ್ನ ಹಸ್ಬೆಂಡು ಮನೆಗೆ ಹೋದ್ವಿ. ಅಪ್ಪ ಅಮ್ಮ ಮನೇಲಿದ್ದರು. ಅಪ್ಪ ಅಮ್ಮಂಗೆ ಊಟ ಕೊಟ್ಬಿಟ್ಟು ನಾವು ನಮ್ಮ ಮನೆಗೆ ಹೊರಟ್ವಿ. I think ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಪೂಜೆ ಎಲ್ಲ ಆಯ್ತು ಗಾಯ್ಸ್, ಕಂಪ್ಲೀಟ್ ಆಗಿ. ಅಮ್ಮ ಬಾಯ್ ಮಾಡಿ.
ಬಾಯ್, ಟಾಟಾ.
ಇದು ಲೈಕ್ ಮಾಡಿ, ಶೇರ್ ಮಾಡಿ,
ದಯವಿಟ್ಟು ಲೈಕ್ ಮಾಡಿ,
ಶೇರ್ ಮಾಡಿ, ಕಮೆಂಟ್ ಮಾಡಿ,
ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಅಂಗಡಿ ಪೂಜೆ.
ಬಾಯ್ ಅಮ್ಮ.
ಬಾಯ್.
ಬಾಯ್ ಚಿನ್ನ. Bye, tata, see you.